ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ ಶೆಟ್ಟರ ಪರ ಅವರ ಪತ್ನಿ ಶಿಲ್ಪಾ ಶೆಟ್ಟರ ಅವರು ಗೋಕಾಕ ನಗರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಾದ ಕೊಣ್ಣೂರ, ಗೋಕಾಕ ಪಾಲ್ಸಿನ ವಿವಿಧ ಬಡಾವಣೆಗಳ ಮನೆ ಮನೆಗೆ ಮತಯಾಚಿಸಿದರು. ಗೋಕಾಕ ಪಾಲ್ಸಿನ ಏಳು ಎಂಟು ಒಂಬತ್ತನೆಯ ಓಣಿಗಳಲ್ಲಿ ತಮ ಸಂಚರಿಸಿ ಮತಯಾಚಿಸಿದರು.
ತುಂಬ ಇಲ್ಲ ಜನರ ಅಭಿಪ್ರಾಯ ತುಂಬ ಚೆನ್ನಾಗಿದೆ. ಕಳೆದ ಮೂರ್ನಾಲ್ಕು ದಿವಸದಿಂದ ಇಲ್ಲಿ ನೋಡ್ತಾ ಇದ್ದೀನಿ, ಅಡ್ಡಾಡ್ತಾ ಇದ್ದೀನಿ. ಇಲ್ಲಿ ಭಾಳ ಸೂಪರ್ ಎಲ್ಲರೂ. ಏನಂದ್ರೆ ಇಲ್ಲಿ ಮತದಾರರು ಏನಂತಂದ್ರೆ ಇಲ್ಲೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಈ ಕ್ಷೇತ್ರ. ಅಯ್ಯೋ, ಲೀಡ್ ಜನರೇ ಹೇಳಬೇಕು, ಅಷ್ಟೊಂದು ಲೀಡ್ ಬರ್ತೈತಿ. ಯಾಕಂದ್ರೆ ಇಲ್ಲಿ ಯಾವಾಗೂ ಲೀಡ ಇರುತ್ತೆ, ಯಾವಾಗೂ ಕಡಿಮೆ ಆಗಿಲ್ಲ. ಅದು ಕಡಿಮೆ ಮಾಡೋಕೆ ಯಾರಿಂದನೂ ಸಾಧ್ಯ ಇಲ್ಲ.
ಕೆಲ
ಏನು ಸ್ಪಂದನೆ ಮಾಡಂಗಿಲ್ಲ, ಅದೇನು ಮುಗಿದ ಅಧ್ಯಾಯ.
ಹಾಂ ರೀ.
ಈಗ ನಮ್ಮ ನರೇಂದ್ರ ಮೋದಿಜಿಯವರು ದೇಶಕ್ಕೆ ಮಹಿಳೆಯರ ಸಲುವಾಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ಯಾರ. ವ್ಯಾಕ್ಸಿನ್ ಕೊಟ್ಟಾರ, ಆಕ್ಸಿಜನ್ ಕೊಟ್ಟಾರ. ಅದ್ರ ಜೊತೆಗೆ ಕೊರೋನಾದ ಸಂದರ್ಭದಲ್ಲಿ ತುಂಬ ಮಹಿಳೆಯರಿಗೆ ಹತ್ತತ್ತು ಕೆ ಜಿ ಅಕ್ಕಿ ಕೊಟ್ಟರು ಒಬ್ಬೊಬ್ಬರಿಗೆ. ಹೀಗಾಗಿ ಹೀಗಾಗಿ ಅದೇನು ನಾನು ಹೇಳಂಗಿಲ್ಲ. ಆದ್ರೆ ನರೇಂದ್ರ ಮೋದಿಜಿಯವರು ತುಂಬ ಉಜ್ವಲ ಗ್ಯಾಸ್ ನೂರಾರು ಮಹಿಳೆಯರಿಗೆ ಕಣ್ಣೀರು ಒರೆಸ್ಯಾರ ನಮ್ಮ ನರೇಂದ್ರ ಮೋದಿಜಿಯವ್ರಿಗೆ. ತುಂಬ ಚೆನ್ನಾಗಿದೆ. ಎಲ್ಲ ಜನ ಮತ್ತು ಮಹಿಳೆಯರು ಪುರುಷರು ನಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಎಲ್ಲ ಕಡೆ ಆರತಿ ಮಾಡಿ ಕುಂಕುಮ ಹಚ್ಚಿ ಉಡಿ ತುಂಬಿ ಕಳಿಸ್ಯಾರ. ಇನ್ನೇನು ಹೇಳ್ಬೇಕು ಹೇಳಿ.
ನಾಳೆ ಬೆಳಗಾವಿಯಲ್ಲಿ ಎಷ್ಟು ಜನಸಂಖ್ಯೆ ಸೇರ್ಬೋದು ಮೇಡಮ್?
ತುಂಬ ಸೇರ್ತಾರೆ ಜನಸಂಖ್ಯೆ. ಯಾಕಂದ್ರೆ ಎಷ್ಟು ಸೇರ್ತಾರಂತ ಇನ್ನೂ ನಮ್ಗೆ ಐಡಿಯಾ ಇಲ್ಲ. ನಾಳೆ ಗುರ್ತಾಗತ್ತೆ. ಮುಂಜಾನೆ ನೀವೇ ಜನಸಂಖ್ಯೆ ನೋಡಿ ನೀವೇ ಹೇಳ್ರಿ ಅವಾಗ.
Thank you madam.